ಮಾಡ್ತೀವಿ ಅಂತೇಳಿ ಯಾವ ಅಧಿಕಾರಿಗಳು ಕೇಳಂಗಿಲ್ವಲ್ಲ,
ಹ್ಮ್.
ಅಲ್ಲಿ ತಡೆ ಹಿಡ್ತಾರಲ್ಲ.
ಅದೇಯಪ್ಪ, ಇವರು ತಹಶೀಲ್ದಾರರು ಗಮನ ಹರಿಸ್ಬೇಕು ಡಾಕ್ಯುಮೆಂಟ್ ಬಗ್ಗೆ, ಇಲ್ಲ DC ಅವರಾರು ಗಮನ ಹರಿಸ್ಬೇಕು.
ಹಾಂ, DC ಅವ್ರಿಗೆ ಇವನೇ ಸಾಕ್ಷಿ ವಿಟ್ನೆಸ್, 3 ಜನ ನಿಂತ್ಕೊಂಡು ಸಾಕ್ಷಿ ವಿಟ್ನೆಸ್ ಕೊಟ್ಟು ನಾನು ಹಿಂಗೆ ಅಂದೆ,
ಇಬ್ರು. ಹ್ಮ್
ತಾಲೂಕ್ ಪಂಚಾಯತಿ ಅಲ್ಲ, ತಾಲೂಕ್ ಕಚೇರಿ ತಹಸೀಲ್ದಾರ್ ಮ್ಯಾಜಿಸ್ಟ್ರೇಟ್ರವರು, ರೆವಿನ್ಯೂ ಇನ್ಸ್ಪೆಕ್ಟರ್ ಅವರು, ಲೆಕ್ಕಾಧಿಕಾರಿಗಳು 3 ಜನ ಜಿಲ್ಲಾಧಿಕಾರಿಗಳಿಗೆ ವಿಟ್ನೆಸ್ ಕೊಡ್ತಾ ಇದ್ದೀರ ನೀವು ಅಂದೆ.
ಹ್ಮ್ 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 ಹ್ಮ್
ನಿಮ್ಮದೇ ವಿಟ್ನೆಸ್, ಪಾರ್ಟಿ ನಿಮ್ಮದೇ ವಿಟ್ನೆಸ್,
ಹ್ಮ್. ಆ ಪಾರ್ಟಿ ಕರ್ಸ್ಬೇಕಲ್ವ ತಾತ? ಇಷ್ಟೊಂದೆಲ್ಲ ಆದ್ಮೇಲೆ, ಸಮಸ್ಯೆ ಆದ್ಮೇಲೆ ಅವನು ನಿಮ್ ಜಮೀನ ಉಳ್ಕೆನೆ ನನ್ಗೆ ಒಂದಿಷ್ಟ್ಲಾರು ಆ ಪಾರ್ಟಿ ಕರ್ಸಿ ಅದನ್ನ ವಿಚಾರಣೆ ಮಾಡ್ಬೇಕಲ್ವಾ?
ಕಸ್ಬಾರ್ದು. ಹಾಂ, ಪಾರ್ಟಿ ನೋಡಿ ತಕರಾರು ರೀತಿ ಅಂದಾಗ ನಾನು ಈ ರೀತಿ ದೂರ ಹಾಕುವಾಗ ಅವನು ಯಾಕೆ ಕೋರ್ಟಿಗೆ ಕರೆಸಿ ಅವನು ಎಂಕ್ವೈರಿ ತಗೋಬಾರ್ದು?
ಹಾ. ಹ್ಮ್. ಕೋರ್ಟಿಗೂ ಕರ್ಸ್ಬೋದು, ಅಟ್ಲೀಸ್ಟ್ ತಾಲೂಕ್ ಆಫೀಸ್ಗಾರು ಕರ್ಸಿ ವಿಚಾರಣೆ ತಗೋಬೋದಲ್ವಾ?
AC DC ಕೋರ್ಟಿಗೆಲ್ಲ ಕರೆಸಿ ವಿಚಾರಣೆ ತಗೋಬೇಕಾ?
ಅವ್ನ್ ಕರ್ಸೋದೇ ಇಲ್ವಾ ಯಾರು?
ಇಲ್ಲ ಇಲ್ಲ, ಯಾರು ಕರೆಸಿ ಎಷ್ಟು ಅರ್ಜಿ ಕೊಟ್ಟರು ಅವನ ಇವನ ತಹಸೀಲ್ದಾರ್ನೆಲ್ಲ ಮುಚ್ಚಾಕ್ತಾ ಇದ್ದಾನೆ.
ಏನ್ ಹಿಂಗಾಗ್ಬಿಟ್ರೆ? ಹ್ಮ್
ಅಡ್ಡ ಹೋಗಿ ನಾನು ಎಲ್ಲಿ ಅರ್ಜಿ ಕೊಡ್ತು, AC ಕೊಡ್ತು, DC ಕೊಡ್ತು, ಆ ಇದಕ್ಕೆ ಆ ಮೀಟಿಂಗಿನ ದಿವಸ, ಆ ಹೇಳಿಕೆ ವಿಚಾರದ ದಿವಸ ಇವನೇ ಅಟೆಂಡ್ರೆ ಪಾರ್ಟಿ ತರಂಗೇ ಇಲ್ಲ.
ಹ್ಮ್. ಹಾ.
ಪಾರ್ಟಿ ಹಾಕೋ ನೋಡ್ಕೋದು, ಅವನ ದುಡ್ಡು ಕಿತ್ಕೊಳ್ಳೋದು, ಇವ್ನು ಬರೋದು.
ಪಾರ್ಟಿ ಬರ್ಲಿಕ್ಕೆ ಯಾರು ಅಟೆಂಡ್ ಆಗ್ತವ್ರೆ?
ಯಾರೂ ಇಲ್ಲ, ಒಬ್ಬರೂ ಇಲ್ಲ.
ಒಬ್ರು ಇಲ್ಲ. ಹ್ಮ್.
ಇಲ್ಲಿಗೆ 10-11 ವರ್ಷ ಆಯಿತು.
ಅಲ್ಲ, ಈಗ ತಾಲೂಕ್ ಮ್ಯಾಜಿಸ್ಟ್ರೇಟ್ ಏನೋ ನಿಮ್ ಬಗ್ಗೆ ಗಮನ ಹರಿಸ್ತಿಲ್ಲ ಅಂದ್ರೆ ಓಕೆ, ಇವ್ರು DC ಅವರು ಜನಸ್ಪಂದನ ಕಾರ್ಯಕ್ರಮ ಮಾಡಿರಲ್ವಾ? ಅಟ್ಲೀಸ್ಟ್ ನಿಮ್ದು ಅಲ್ಲಾದ್ರೂ DC ಅವ್ರ ಗಮನಕ್ಕೆ ತಗೋಬೇಕಲ್ವಾ? ನಾನು ಲಾಸ್ಟ್ ಟೈಮ್ ಹಾಸನಕ್ಕೆ ಹೋದಾಗ್ಲೂ ನಾನು ಹೇಳಿದ್ದೆ, ಹಿಂಗೆ ಒಬ್ರು ತಾತಂದು ಬದುಕಿರುವಾಗ್ಲೇ ಡೆತ್ ಸರ್ಟಿಫಿಕೇಟ್ ಕೊಟ್ಟಾರೆ.
16 ಎಂಕ್ವೈರಿ ಮಾಡ್ಬೇಕು, ಹೆಂಗೆ ಬಂತು ಡೆತ್ ಸರ್ಟಿಫಿಕೇಟ್ ತಗೊಂಡು ಈ ಇವತ್ತು ಕೊಟ್ಟಿರೋದು ಅದೇ.
ಹ್ಮ್
ನನಗೆ ಆಸ್ತಿ ಅದು ವ್ಯವಹಾರ ಅದೊಂದು ಕಡೆ ಇರಲಿ, ನನಗೆ ಮೇಡಮ್ ಇದು ನನ್ನ ಸತ್ತಿದ್ದೇನೆ ಅಂತೇಳಿ ಬದುಕಿರುವಾಗಲೇ ಜೀವಂತ ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ, ಬರ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸತ್ತಿದ್ದೇನೆ ಅಂತ ಡೆತ್ ಸರ್ಟಿಫಿಕೇಟ್ ಪಡೆದಿದ್ದಾನಲ್ಲ, ಅವರು ಯಾರು ಏನು ಎತ್ತ ಯಾವ ರೀತಿ ಪಡೆದ, ಏನು ಎತ್ತ ಯಾವ ಆಫೀಸರ್ ಪಡೆದು, ಹಳೆ ಬಿಸ್ನೆಸ್ ಪಡೆದು ಅಥವಾ ಜವಗಲ್ಲಲ್ಲಿ ಪಡೆದು, ಎಲ್ಲಿ ಪಡೆದು, ಆ ಪಾರ್ಟಿನ ಕರೆಸಿ ಸ್ಟೇಟ್ಮೆಂಟ್ ತಗೊಳ್ಳಿ, ಹೇಳಿಕೆ ತಗೊಳ್ಳಿ,
ಹ್ಮ್ ಹ್ಮ್.
ಆ ನನ್ನ ಡೆತ್ ಸರ್ಟಿಫಿಕೇಟನ್ನು ಪ್ರೂವ್ ಮಾಡಿಕೊಡಿ.
ಏನಂತಾರೆ ಅದಕ್ಕೆ DC ಅವರು?
ಏನು ಮಾತಾಡಲಿ ಇವನು ಎಲ್ಲ ತಲೆ ತೊಟ್ಟಿ ಎಲ್ಲ ಜಮೀನೆಲ್ಲ ಅವಂದೇ, ಜವಗಲ್ಲೊಂದು ಅವನು ಸತ್ತೋಗ್ಬಿಟ್ಟಿದ್ದಾನೆ ನೋಡಿ ಮೇಡಮ್, ಸತ್ತೋಗಿದ್ದಾನೆ ಅವನು ಸತ್ತೋಗಿದ್ದಾನೆ, ಮತ್ತೆ ನನ್ನಿಂದ ಯಾಕಿದ
ನೋಟಿಸ್ ಕಳ್ಸಿರು.
ತಿದ್ದುಪಡಿ ಯಾಕೆ ನೋಟಿಸ್ ಕೊಟ್ಟರು?
ಹೌದು.
94ರಲ್ಲಿ ಕ್ರಿಯಾ ಬರ್ಸ್ತನು ನನ್ನ ಮೇಲೆ ಯಾಕೆ ಸಕಲೇಶ್ವರ ನೋಟಿಸ್ ಕೊಟ್ಟ?
ಹ್ಮ್
ನನಗೂ ಜಮೀನಿಗೆ ಅದು ಕೇಳಂಗೇ ಇಲ್ಲ. ಅವರು ಗವಸ್ ಅವರೇ ಮಾತಾಡ್ತಾರೆ 3 ಜನವೇ.
ಹ್ಮ್.
100 ಜನ ಹೇಳ್ಬಿಟ್ರು.
ಹ್ಮ್
ಸಾಕ್ಷಿ. ನಾನು ಹೇಳಿದೆ, ನೋಡ್ರಿ, 100 ಜನ ಸಾಕ್ಷಿ ಅದು ಮಾತಿನ ಮೇಲೆ ಪ್ರಧಾನವ, ಈ ಮೂಲಾಧಾರ ರಿಕಾರ್ಡ್ ಪ್ರಧಾನವ ಅಂದ್ರೆ ನಾ ಕೇಳಂಗಿಲ್ಲ.
ಹ್ಮ್ ಹ್ಮ್ ಇವ್ರು ಜನಗಳ ಯಾರೋ ಹೇಳೋದ್ನ ಕೇಳ್ಕೊಂಡ್ ತೀರ್ಮಾನ ಕೊಡಕ್ಕಾಗತ್ತ ತಾತ?
ಆಗುತ್ತಾ? ಬರೀ ಜನ ಮಾತಿನ ಮೇಲೆ ದಬ್ಬಾಳಿಕೆ ಮೇಲೆ ಹೋಗ್ತಿರಲ್ಲ.
ಅಲ್ಲ, ಜನ 100 ಜನ 100 ತರಕ್ ಮಾತಾಡ್ತಾರೆ, ಅವ್ರ ಮೇಲೆ ಇವ್ರಿಗೂ ಇದು ಮನ್ನಣೆ ಕೊಡಕ್ಕಾಗತ್ತ?
ರಿಕಾರ್ಡ್ ರಿಕಾರ್ಡ್ ಎಂಕ್ವೈರಿ ಮಾಡಿ ಅಂದರೆ
ಜನರ ಮಾತಿಗೆ ಡಾಕ್ಯುಮೆಂಟ್ ಏನಿದೆ ಅದು ಪರಿಶೀಲನೆ ಮಾಡಬಾರ್ದ?
ಪರಿಶೀಲನೆ ಮಾಡಿ, ರಿಕಾರ್ಡ್ ನೋಡಿ ನನಗೆ ಇದು ಅಷ್ಟೇ ಕ್ಲೋಸ್ ಮಾಡಿ ಅಂತ ಅಂದ್ರೆ, ಮೇಡಮ್ ಇದು ಒಂದೇ ನನಗೆ ಇದು ಯಾವುದು ನನಗೆ ಬರಕ್ಕಲ್ಲ, ಇದು ಕೋರ್ಟ್ ಬಿದ್ದ ಮೇಲೆ ಅಂತ ನೆಗಾಡ್ತಾಳೆ DC.
ಯಾರು DC madam ನೆಗಾಡ್ತಾರ ನಮ್ಗೆ ಯಾವ್ದು ಬರಕ್ಲ ಅಂತ?
ಇದು ಹೆಂಗೆ ಅವನು ಪುಟ್ಟಸ್ವಾಮಿ ಶೆಟ್ಟಿ ಅಂತ ಹೇಳ್ತಾರೆ, ಅವನದು ಅಂತ ಹೇಳ್ತಾರೆ, ನಿಮ್ಮದು ಅಂತ ಹೇಳ್ತೀರಿ.
ಸರಿ, ಈಗ ಅವಂದು ಇವಂದು ಎಲ್ಲ ಇದಾವಲ್ವಾ? ಒಬ್ರು DC ಆಗಿ ಡಿಪಾರ್ಟ್ಮೆಂಟ್ ಅಲ್ಲಿ ಹೆಡ್ ಅವರು DC ಅಂದ್ರೆ ಅವರು ಇವ್ರಿಗೆ ಎನ್ಕ್ವೈರಿ ಬರ್ದಾಕಿ ಏನ್ ಎನ್ಕ್ವೈರಿ ಮಾಡಿರ ನೀವು ಇವ್ರ ಬಗ್ಗೆ ಅಂತ ಕೇಳ್ಬೋದಾಯ್ತಲ್ಲ ಇವತ್ತು ತಹಶೀಲ್ದಾರ್ನ.
ಮಾಡಿದ್ರು. ಹಾಂ,
ನೀವು ಎನ್ಕ್ವೈರಿ ಮಾಡಿರೋದು ಏನೇನ್ ಮಾಡಿದ್ರೆ ನನಗೆ ಕೊಡಿ ಇಲ್ಲಿ ಡೀಟೇಲ್ಸ್. ಈಗ ಲಾಸ್ಟ್ ಟೈಮ್ ನನಗೆ ಕಂಪ್ಲೇಂಟ್ ಬಂದಿತ್ತಲ್ಲ ಇದು, ಇದ್ರ ಬಗ್ಗೆ ನೀವೇನೇನ್ ಎನ್ಕ್ವೈರಿ ಮಾಡಿದ್ರಿ?
ಇದು 3 ಸರಿ ತಮಗೆ ದೂರ ಹಾಕಿದ್ದೇನೆ.
ಅಲ್ಲ, ನಾನ್ ಕೇಳ್ತಾ ಇರೋದು ಈಗ ಡೆತ್ ಸರ್ಟಿಫಿಕೇಟ್ ಬಗ್ಗೆ ತಹಶೀಲ್ದಾರ್ ಏನ್ ಎನ್ಕ್ವೈರಿ ಮಾಡ್ಯಾರೆ ಅಲ್ಲಿಗೆ ಹೋಗಿ, ಆ ಯಾವ ಊರಿಗೆ, ಇದ್ರಲ್ಲಿ ಅರಸೀಕೆರೆ ಜೌಗಲಲ್ಲಿ ಏನು ಎನ್ಕ್ವೈರಿ ಮಾಡಿದಾರೆ, ಒಂದು ಅವ್ನ ವ್ಯಕ್ತಿ ಇದಾನ ಇಲ್ವಾ ಅನ್ನೋದಕ್ಕೆ ಎನ್ಕ್ವೈರಿ ಮಾಡೋದಕ್ಕೆ ತಹಶೀಲ್ದಾರ್ ಹತ್ರ ಒಂದು ಲೆಟರ್ ಇರ್ಬೇಕು, ಹೌದಲ್ವಾ?
ಜೋಗಲಲ್ಲಿ ಲೆಟ್ರ್ ತಂದಿದ್ದೀನಲ್ರಿ.
ಅಲ್ಲ, ನಿಮ್ ಲೆಟರ್ ಅಲ್ಲ ನಾನ್ ಕೇಳ್ತಾ ಇರೋದು, ನಿಮ್ ಪಾಪ ನಿಮ್ದು ಆಗೋಯ್ತು ಬಿಡಿ, ನಿಮ್ ಲೆಟರ್ ನಿಮ್ ಹತ್ರ ಇದೆ ಡೆತ್ ಸರ್ಟಿಫಿಕೇಟ್. ನಾನ್ ಕೇಳ್ತಾ ಇರೋದು ಜೌಗಲಲ್ಲಿ.
ಜೋಗಲಲ್ಲಿ ಆ ನಾಡು ಕಚೇರಿಯೆಲ್ಲ ಗ್ರಾಮಕ್ಕೆ ಹೋಗಿ ಮಾಜೂರು ಮಾಡ್ಕೊಂಡು ಮಾಜೂರ್ನೆಲ್ಲ ನನಗೆ ಕೊಟ್ಟಿದ್ದೆಲ್ಲ ಕಾಪಿ. ಅಲ್ಲಿ ಯಾರು ಇಲ್ಲ, ಪುಟ್ಟಸ್ವಾಮಿ ಶೆಟ್ಟಿ, ಚನ್ನಬಸಪ್ಪ ಶೆಟ್ಟಿ ಎಂಬುವರು ವಾಸವು ಇಲ್ಲ, ಯಾರು ಜನನ ಮರಣ ಆಗಿಲ್ಲ ಅಂತ ಹೇಳಿ ಕೊಟ್ಟಿದ್ದಾರಲ್ಲ ಬರವಣಿಗೆ ಮೇಲೆ.
ಹೌದು, ನಾನು ಅದನ್ನೇ ಕೇಳ್ತಾ ಇರ್ತದೆ. ಈಗ ನಾವು ಕಂಪ್ಲೇಂಟ್ ಕೊಟ್ಟಲ್ವಾ, ತಹಶೀಲ್ದಾರಿಗೆ ಕೊಟ್ಟಲ್ವಾ, DC ಅವ್ರಿಗೆ ಕೊಟ್ಟಲ್ವಾ, ನಾನ್ ಕೇಳ್ತಾ ಇರೋದು ಇದ್ರ ಬಗ್ಗೆ DC ಅವ್ರು ಇವತ್ತು ಬಂದಿದ್ರಲ್ಲ, ಪ್ರಶ್ನೆ ಮಾಡ್ಬೇಕಾಯ್ತು ಯಾರನ್ನ? ತಹಶೀಲ್ದಾರನ್ನ. ನೀವ್ ಏನ್ ಎನ್ಕ್ವೈರಿ ಮಾಡಿದ್ರಿ?
ಹೌದು. ಹಾಂ,
ಈ ಕಂಪ್ಲೇಂಟ್ ಬಂದು ನನಗೂ ಬಂದಿತ್ತು ಇದು ಕಂಪ್ಲೇಂಟು, ನಾನು ನಿಮ್ಗೆ ಹಿಂಬಾರ ಬರ್ದಾಕಿದ್ದೆ ಖಾತೆಯ,
ಆತ ಆ ಪದ ತಹಸೀಲ್ದಾರ್ಗೆ ಹಾಕ್ಲೇ ಇಲ್ಲ, ಅವರು ಕೇಳಲೇ ಇಲ್ಲ.
ಆ ಖಾತೆ ಖುಲಾಸೆ ಮಾಡಿ ಅಂತ ನೀವು ಅವರು DC ಅವರು ಇವ್ರಿಗೆ ಬರ್ದಿದ್ರಲ್ಲ, ನೀವ್ ಏನಾದ್ರ ಬಗ್ಗೆ ಕ್ರಮ ತಗೊಂಡ್ರಿ ಅಂತ DC ಅವ್ರು ಕೇಳ್ಬೇಕಲ್ವಾ ಇವ್ರಿಗೆ, ತಹಶೀಲ್ದಾರ್ ಕೇಳ್ಬೇಕಲ್ವಾ?
ಹ್ಞೂ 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 ಕೇಳಬೇಕಲ್ಲ.
ಈಗ ಖಾತೆ ಖುಲಾಸೆ ಮಾಡಿ ಅಂತ ಕೇಳಿದ್ರು, DC ಅವರೇ ಬರ್ದಿರೋ ಲೆಟರ್ ಇದೆ, ಹೌದಲ್ವಾ?
ಹೌದು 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 ಹೌದು.
ನಿಮ್ಮ ಹತ್ರ ಇದೆ, DC ಅವ್ರು ಬರ್ದಿರದೆ. ಅದನ್ನ ಇವರು ತಹಶೀಲ್ದಾರ್ನ ಕೇಳ್ಬೇಕಲ್ವಾ DC ಅವರು, ನೀವೇನು ಅವ್ರ ಬಗ್ಗೆ ತನಿಖೆ ಮಾಡಿದ್ದೀರಾ? ಈ ಪುಟ್ಟಸ್ವಾಮಿ ಶೆಟ್ಟಿ ಅನ್ನೋರು ಬದುಕಿದಾರೋ ಸತ್ತಿದಾರೋ ಅನ್ನೋದಕ್ಕೆ ನೀವು ಅಲ್ಲಿ ಹೋಗಿ ತನಿಖೆ ಮಾಡಿದಕ್ಕೆ ಏನಾದ್ರು ಇದೆಯಾ ಅಂತ ಕೇಳ್ಬೇಕು ಫಸ್ಟ್, ಹೌದಲ್ವಾ? DC ಅವರು ಕೇಳಿದ್ರ? DC ಅವರು
ಅದ್ಯಾವುದು ಅವ್ರ ಮೇಲೆ ಪ್ರಶ್ನೆ ಹಾಕ್ಲೇ ಇಲ್ಲ.
ಪ್ರಶ್ನೆನೇ ಹಾಕ್ಲಿಲ್ಲ DC ಅವರು.
ಅವ್ರದ್ದೇ ಅವ್ರು ಹೇಳ್ಕೆ ಅವ್ರ ಸ್ಟೇಟ್ಮೆಂಟೇ ಜಾಸ್ತಿ ಆಯ್ತು 3 ಟೈಮ್ RI.
ಈಗ ಕೊನೆಯದಾಗಿ ಈಗ ಇವತ್ತು ಜನಸ್ಪಂದನ ಕಾರ್ಯಕ್ರಮ ಅಂತ ಮಾಡಿದ್ದವರು, ಹೌದಲ್ವಾ?
ಹ್ಞೂ
ಈ ಜನಸ್ಪಂದನ ಕಾರ್ಯಕ್ರಮದಲ್ಲಿ ನನ್ನ ಪ್ರಕಾರ ಒಬ್ರಿಗೆ ಒಬ್ರಿಗೆ ನ್ಯಾಯ ಸಿಗ್ತಾ ಇಲ್ಲ.
ಇಲ್ಲ.
ನೀಗ್ ಸಿಗ್ದವ್ರು ಯಾರು ಇದ್ರೆ ದಯಮಾಡಿ ಕಮೆಂಟ್ ಮಾಡಿ. ಬೇಲೂರು ತಾಲೂಕಿನಲ್ಲಿ ಯಾರಿಗಾರು ಸಿಕ್ಕಿದ್ಯಾ ತಾತ ನ್ಯಾಯ? ಈ ಜನಸ್ಪಂದನ ಕಾರ್ಯಕ್ರಮ AC, DC, tahsildar ಇವರೆಲ್ಲ ಬಂದ್ ಮಾಡೋದು, ಆಮೇಲೆ ಯಾವತ್ ಕಂದಾಯ ಸಚಿವರು ಬರ್ತಾರೆ ಅನ್ನೋ ಊಹಾಪೋಹಗಳ ಮಾತಿದ್ದು, ಅವ್ರು ಬಂದ್ ಮಾಡಿರೂ ಕೂಡ ನ್ಯಾಯ ಯಾರಿಗಾರು ಸಿಗ್ತಾ ಇದೆಯಾ ಅನ್ನೋದೇ ನನಗೆ ಪ್ರಶ್ನೆ ಆಗಿದೆ.
ಯಾರ್ದೇನು ಸಿಕ್ಕಿಲ್ಲ, ಇಲ್ಲ.
ಯಾರಿಗೂ ನ್ಯಾಯ ಸಿಗ್ತಾ ಇಲ್ಲ. ಅವ್ರು ಇವ್ರು ಮಾಡ್ಕೊಡ್ತಾರೆ, ಅವ್ರು ಮಾಡ್ಕೊಡ್ತಾರೆ. ಮೊನ್ನೆ ಅವ್ರು ಯಾರೋ ಮೊನ್ನೆ ನಿಮ್ಗಂತ ಇವ್ರು ಸಿಕ್ಕಿದ್ರಲ್ವಾ, ಯಾರು ಲೋಕಾಯುಕ್ತರು.
ಹ್ಞೂ ಹ್ಞೂ ಹ್ಞೂ
ಲೋಕಾಯುಕ್ತರು ಕೂಡ ಏನಂತ ಹೇಳಿದ್ರು, ಇನ್ನು 10 ದಿವಸ ತಾತ, ಇಲ್ಲ ಒಂದ್ ತಿಂಗಳು ಬಿಟ್ಟು ನಾನ್ ಬರ್ತೀನಿ ಲೋಕಾಯುಕ್ತರು, ಮತ್ತೆ ನಾನ್ ಬೇಲೂರಿಗೆ ಬರ್ತೀನಿ, ಆ ಸಮಯದಲ್ಲಿ ನಿಮ್ದು ಸಮಸ್ಯೆ ಬಗೆಹರಿಸ್ಕೊಡ್ತೀನಿ ಅಂತ ಲೋಕಾಯುಕ್ತರು ಕೂಡ ಹೇಳಿದ್ರು.
ಹ್ಞೂ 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 ಹ್ಞೂ
ಸುಮ್ಮನೆ ಇದು ಬಾಯಿ ಮಾತಿಗೆ ಹಂಗಾರೆ ಲೋಕಾಯುಕ್ತರು ಹೇಳೋದು ಬಾಯಿ ಮಾತಿಗೆ, DC ಅವ್ರು ಹೇಳೋದು ಬಾಯಿ ಮಾತಿಗೆ, ತಹಶೀಲ್ದಾರ್ ಹೇಳೋದು ಬಾಯಿ ಮಾತಿಗೆ, ಇಲ್ಲಿ ನ್ಯಾಯ ಯಾರಿಗೂ ಸಿಗ್ತಾ ಇಲ್ವಾ ತಾತ?
ಬರೀ ಬಾಯ್ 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 ಬಟ್ ಮಾತಿನ ಮೇಲೆ ಹೋಗ್ತಾ ಇದಾರಲ್ಲ, ರಿಕಾರ್ಡ್ ಮೇಲೆ ಯಾವ ಪರಿಶೀಲನೆ ಮಾಡ್ತಾ ಇದ್ದಾರೆ?
ಹ್ಮ್ ಹ್ಮ್
ಅದಕ್ಕೇನು ಬಡವ್ರ ಬಗ್ಗರಿಗೆ ವಯಸ್ಕರಿಗೆ ಇದೊಂದು ನ್ಯಾಯ ಅಂತಕ್ಕದ್ದೇ ಇಲ್ಲ.
ಬಡವರಿಗೂ ಇಲ್ಲ, ಬಗ್ರಿಗೂ ಇಲ್ಲ, ವಯಸ್ಸಾದರಿಗಂತೂ ಇನ್ನೇ ಅಲ್ಲ ಪಾಪ. ನೀವು ವಯಸ್ಸಲ್ಲಿ ಎಷ್ಟು ದಿನ ತಾಲೂಕು ಆಫೀಸ್ ಸುತ್ತಬಹುದು?
ನಾನು ಹೇಳಿದೆ ಮೇಡಮ, ಮೇಡಮ್ಮ ಇವತ್ತಿಗೆ ಕ್ಲೋಸ್ ಮಾಡಿಬಿಡಿ, ನನ್ನ ರಿಕಾರ್ಡ್ ಎಂಕ್ವೈರಿ ಮಾಡಿ, ಇದರಲ್ಲಿ ಏನಾದ್ರು ಮಿಸ್ಟೇಕ್ ನಾನು ಕಂಡು ಬಂದು ಈಗಲೇ ನೀವು ಡಿಸೈಡ್ ಮಾಡಿ ನಾನು ಹೋಗ್ಬಿಡ್ತೀನಿ, ಮತ್ತೆ ಯಾರ ಆಫೀಸ್ಗೂ ನಾನು ದೂರು ಕೊಡೋದಿಲ್ಲ.
ಹ್ಮ್ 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 ಹ್ಮ್
ಅಂದರೆ ಆ ರಿಕಾರ್ಡ್ ತಗೊಂಡಿದ್ಲು ಎಲ್ಲ ಹೇಳಿದ್ಲು, ಇದೇನು ಸತ್ತೋಗಿದ್ದೇನೆ ಅಂತೇಳಿ ಪೋತಿ ಖಾತೆ ಅಂತೇಳಿ ಕಾಣ್ತಾ ಇತ್ತಲ್ಲ
ಹ್ಮ್
ಸಾಹೇಬ್ರು, AC order ಬರ್ದಿದ್ದಾರಲ್ಲ ಅಂತೇಳಿ ಅಂದ್ಲು.
ಹ್ಮ್
ಈ ನನ್ನ ಮಕ್ಕಳು ನಾಯಿ ಕಚ್ಕೋಣ, ಓ ಈ ಮಾಜೂರು ಆಗೋತು, ಮಾಜೂರು ಆಗೋತು, ಗ್ರಾಮ ಎಲ್ಲ ಮಾಜೂರು ಆಗೋತು, ಬರೀ ಇದೆ.
ಹ್ಮ್ ಹ್ಮ್
ಏ ಮಾಜೂರು 100 ಜನ ಮಾತಿನ ಮೇಲೆ ಹೇಳ್ಬೋದು ರೀ, ರಿಕಾರ್ಡ್ ಪರಿಶೀಲನೆ ಮಾಡ್ರಿ. ಅವನ ಆರೈಗೆ ರಿಕಾರ್ಡ್ ಪರಿಶೀಲನೆ ಮೇಲೆ ಮಾತಾಡಿ.
ಹ್ಮ್ ಹ್ಮ್
100 ಜನ 1000 ಜನ ನಿನಗೆ ಹಣ ಆಯ್ತಾ, 1000 ಜನ ಕಟ್ತೀಯಾ ಹಿಂಗೆ ಅಂದು
ಹ್ಮ್ ಹ್ಮ್ ಹಂಗಾರೆ ಇವ್ರು ಜನಗಳ ಮಾತಿನ ಮೇಲೆ ನಿಂತಿದ್ದಾರೆ. ನಿಮ್ಮೂರಲ್ಲಿ ಇವ್ರದ್ದು ಅಲ್ಲ ಅಂದ್ರೆ ಜಮೀನ್ ಬೇರೆಯವ್ರಿಗೆ ಬರ್ಕೊಟ್ಬಿಡ್ತಾರೆ.
ಬರ್ಕೊಟ್ಬಿಡ್ಬೋದು.
ಈಗ ನಮ್ಮೂರಲ್ಲಿ ನಂದು ಯಾವ್ದಾರು ಒಂದ್ ಜಮೀನ ಒಂದ್ 100 ಜನ ಇವ್ರದ್ದು ಆ ಜಮೀನ್ ಅಲ್ಲಪ್ಪ, ಇವ್ರದ್ದು ಆದೇಶ ಇವ್ರದ್ದು ಅಲ್ಲ ಅಂದ್ರೆ ಮತ್ತೆ ಅವನಿಗಾರ ಬರ್ಕೊಟ್ಬಿಡ್ತಾರೆ ಇವ್ರು ತಾಲೂಕ್ ಆಫೀಸಲ್ಲಿ.
ಅಂದ ಬರ್ಕೊಟ್ಬಿಡ್ಬೋದು.
ಆ ತರ ವ್ಯವಸ್ಥೆ ಇದೆ.
ಆ ಥರನೇ ಇವತ್ತು
ಈಗ ನಿಮ್ಮೂರಿಗೆ ಬಂದ್ ಕೇಳಿ, ನಿಮ್ಗೆ ಯಾರು ವಿರುದ್ಧವಾಗಿರ್ತಾರೆ ಅವ್ರನ್ನೆಲ್ಲ ಕೇಳಿ ಇವ್ರ ಜಮೀನಲ್ಲ ಅಂದ್ರೆ ಅವ್ರು ನಿಮ್ಗೆ ಬರ್ಕೊಟ್ ಬರ್ತಾರೆ.
ಅವ್ರಿಗೆ ಬರ್ಕೊಟ್ಬಿಡ್ಬೋದು.
ನಿಮ್ ರಿಕಾರ್ಡ್ ನ ಪರಿಶೀಲನೆ ಮಾಡಂಗಿಲ್ಲ ತಾಲೂಕ್ ಆಫೀಸಲ್ಲಿ.
ಇಲ್ಲ, ರಿಕಾರ್ಡ್ ಪರಿಶೀಲನೆ ಮಾಡೋಣ.
ಹೆಂಗ್ ಬಂತು ನಿಮಗ್ ಜಮೀನ್, ಹೆಂಗ್ ಬಂತು, ಯಾವ ಇಸ್ವಿಯಲ್ಲಿ ಬಂತು, ಇವನಿಂದ ಇವ್ರಿಗೆ ಹೆಂಗ್ ಬದಲಾವಣೆ ಆಯ್ತು. ಈಗ ಹಳೆ ಕೈಪಾಡಿ ನಿಮ್ಮ ಹೆಸರು ಬರ್ತಾ ಇತ್ತಲ್ವಾ, ನಿಮಗ್ ಬಂದಿತ್ತಲ್ವ ಜಮೀನು, ನಿಮ್ಮಿಂದ ಅವನಿಗೆ ಒಂದು ಕ್ರಯ ಮಾಡಿರ್ಬೇಕು.
ಕೋರ್ಟಿಂದ ಕೋರ್ಟ್ ಇಂಜೆಕ್ಷನ್ ಆರ್ಡ್ರ್ ಇತ್ತಲ್ಲ, ಟೆನೆಂಟ್ ಆರ್ಡ್ರು, ಟೆನೆಂಟ್ ಕಾಯಂ ಟೆನೆಂಟ್ ಮೂಲಕ ಕೋರ್ಟ್ ಇಂಜೆಕ್ಷನ್ ಆರ್ಡ್ರ್ ಐತೆ. ಆ ಇಂಜೆಕ್ಷನ್ ಆರ್ಡ್ರನ್ನು ಇವತ್ತಿಗೂ ಅವನು ವೆರಿಫೈ ಮಾಡಿಲ್ಲ.
ಯಾರು ವೆರಿಫೈ ಮಾಡ್ಬೇಕಾಗಿರೋದನ್ನ?
ಯಾರು ಪಾರ್ಟಿ ಅದನ್ನು ಕ್ಯಾನ್ಸಲ್ ಮಾಡಿಸಿಲ್ಲ.
ಹಾ
ಆ ಜಮೀನು ಇವತ್ತು ನನ್ನಲ್ಲೇ ಖಾತೆ ಪಾಣಿ ಅನುಭವ ಎಲ್ಲ ನಂದೇ ಅಂತಲೇ ಆ ಆರ್ಡರ್ ತೋರಿಸ್ತಾ ಇದ್ದೆ.
ತಾತ, ಅಲ್ಲ ನಿಮ್ದು ಜಮೀನ್ ಹೊಡೆದಿರೋ ಹೆಸರೇನು?
ಅವನು ಅದೇ ರುದ್ರೇಗೌಡ.
ರುದ್ರೇಗೌಡ್ರು.
HM.
ರುದ್ರೇಗೌಡ್ರೆ, ನಿಮ್ಗೊಂದು ದೊಡ್ಡ ನಮಸ್ಕಾರ ಕಣ್ರಿ. ಈ ತಾತನ್ ಜಮೀನು ನೀವು ಒಡ್ಕೊಂಡು ಓಪನ್ ಆಗಿ ಯಾವುದೇ ಒಂದು ಕೋರ್ಟ್ ಕಚೇರಿಗೆ ಬರ್ದಂಗೆ ನಿಮ್ಮ ಪ್ರಭಾವನ ಬಳಸ್ಕೊಂಡು ಈ ಇಳಿ ವಯಸ್ಸಿನಲ್ಲಿ ಇವ್ರ ಜಮೀನು ಪಡ್ಕೊಂಡಿದಿರಲ್ಲ, ನಿಜವಾಗ್ಲೂ ನಿಮ್ಗೆ ಏನ್ ಹೇಳ್ಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಪಾಪ ಈ ತಾತನ್ ಜಮೀನ ನೀವು ಒಡ್ಕತಿನ ಅಂತ ಏನಿದೆ, ಅಟ್ಲೀಸ್ಟ್ ನೀವು ಅವ್ರದ್ದು ಅಲ್ಲ ಅಂದಿದ್ರೆ, ನೀವು ಸರಿಯಾಗಿದ್ರೆ ನಿಮ್ದು ಅಲ್ಲ.
ಅವನ ಮೇಲೆ ಕೇಸ್ ಹಾಕಿದ್ರೆ ನನ್ನ ಮೇಲೆ ಯಾಕೆ ಕೊಡ್ಬೇಕಾಯ್ತು?
ಯಾರ ಮೇಲೆ?
ನನ್ನ ಮೇಲೆ.
ನಿಮ್ಮ ಮೇಲೆ. ನಿಮ್ಮ ಮೇಲೆ ಕೇಸ್ ಹಾಕೊಂಡಿರೋದು ಅವ್ರೀಗ.
ಹ್ಞೂ ಹ್ಞೂ ಹ್ಞೂ.
ಈಗ ತಾತನ್ ಜಮೀನಲ್ಲ ಅಂದ್ಮೇಲೆ ಅವರು ಹೆಂಗ್ ನಿಮ್ಮ ಮೇಲೆ ಕೇಸ್ ಹಾಕ್ತೀರ ರುದ್ರೇಗೌಡ್ರೆ? ಇದೆಲ್ಲ ಹೆಂಗ್ ನಡೀತಾ ಇದೆ? ನೀವ್ ಯಾವುದೇ ಅನ್ಯಾಯ ನ್ಯಾಯ ಏನೇ ಮಾಡಿರಿ, ಮೇಲೊಬ್ಬ ನೋಡ್ತಾ ಇರ್ತಾನೆ ಎಲ್ಲ ನಲೋ ತಾತ. ಅವನಿಗೆ ಇವರು ತಹಶೀಲ್ದಾರ್ ಮಾಡಿರೋದು, DC ಮಾಡಿರೋದು, ಇದು ಯಾವ ನ್ಯಾಯ ಅಲ್ಲದೆ ಇದ್ರು ಮೇಲೊಬ್ಬ ದೇವ್ರು ನೋಡ್ತಾ ಇರ್ತಾನೆ. ಅವನಿಗೆ ನ್ಯಾಯ ಏನು ಅಂತ ಗೊತ್ತು, ಕೊಟ್ಟೇ ಕೊಡ್ತಾನೆ ಯಾರಿಗೆ ಏನು ಕೊಡ್ಬೇಕು ಆ ಟೈಮಿಗೆ. ಬಟ್ ಈ ಜನಗಳು, ಆಫೀಸರ್ಸ್ಗಳು ಈ ಮಟ್ಟಕ್ಕೆ ಇಳಿದು ಕೆಲಸ ಮಾಡ್ಬಿಟ್ರೆ ಯಾವ ತರ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಅವತ್ತು ನನ್ನನ್ನು ಇಲ್ಲಿ ನೋಡಿ ಜನಗಳೇ, ಅವತ್ತು ನನ್ನನ್ನು ಕರಿತೀನಿ ಅಂದಿದ್ರು ಇವರು ತಾತನೂರಿಗೆ, ತದ ಯಾವ ಹೇಳಿ ಇದು ಕ್ಯಾತಾಪುರ ಕರಿತೀನಿ ಅಂದಿದ್ರು.
ಆಯ್ತು.
ತಾಲೂಕ್ ಆಫೀಸಲ್ಲಿ ನಂದು ನಂಬರ್ ಕೂಡ ತಗೊಂಡಿದ್ರು, RI ಮತ್ತೆ VA. ನಿಮ್ಮನ್ ಕರಿತೀವಿ ಸರ್, ನೀವು ಬರ್ಬೇಕು KRS ಪಾರ್ಟಿಯವರು ಅಂತ.
ಹ್ಞೂ, ಕರ್ಸಿದ್ರ.
ಅವತ್ ನಾನು ಕರೆಸ್ಲೂ ಇಲ್ಲ, ನನಗೆ ಫೋನು ಮಾಡಲಿಲ್ಲ, ಎಷ್ಟೊತ್ತಿಗೆ ಹೋಗ್ತಾರೆ ಅಂತಲೂ ಕೂಡ ನನಗೆ ಹೇಳಲಿಲ್ಲ. ತಿಳಿಸ್ದಲೇ ಅವ್ರ ಊರಿಗೆ ಹೋಗಿ ಮಾಜೂರ್ ಮಾಡ್ಕೊಂಡು ಅವರಿಗೆ ಬೇಕಾದಂಗೆ ಬರ್ಕೊಂಡು ಬಂದಿದ್ದಾರೆ RI VA.
ಹ್ಞೂ, ಹೌದು.
ಇದು ಎಂತ ವ್ಯವಸ್ಥೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಕೃಷ್ಣ ಬೈರೇಗೌಡ್ರೆ, CM ಸಿದ್ದರಾಮಯ್ಯನವರೇ, ನಿಮಗೂ ಟ್ಯಾಗ್ ಮಾಡ್ತೀನಿ ವಿಡಿಯೋನ. DK Shivakumar ಅವರೇ, ನಿಮಗೂ ಟ್ಯಾಗ್ ಮಾಡ್ತೀನಿ. ಹಾಸನ್ DC ಅವ್ರಿಗೂ ಟ್ಯಾಗ್ ಮಾಡ್ತೀನಿ. ಇವತ್ತು ಇದು ಒಂದು ತಾತನ್ಗೆ ನ್ಯಾಯ ಸಿಗ್ಬೇಕು. ಇಲ್ಲ ಅಂದ್ರೆ ತಾತ ಮಾಡಿದ ತಪ್ಪು ಅನ್ನೋದ್ರ ನೀವು ಸಾಬೀತ್ ಮಾಡಿ. ತಾತ ಫೇಕ್ ಡಾಕ್ಯುಮೆಂಟ್ ಇಟ್ಕೊ ಓಡಾಡ್ತಾ ಇದೆ ಅಂದ್ರೆ ನೀವು ಸಾಬೀತ್ ಮಾಡಿ, ತಾತನ್ ಜೈಲಿಗೆ ಹಾಕೋಣ. ಇಲ್ಲ ನೀವುಗಳು ಸರಿ ಇದ್ರೆ ಈ ತಾತನ್ಗೆ ನ್ಯಾಯ ಕೊಡ್ಸಿ. ಹೌದಲ್ವ ತಾತ? ತಾತ ಸರಿ ಇಲ್ಲ ಅನ್ನೋದಾದ್ರೆ ತಾತನ ಮೇಲೆ ಅಕ್ಷನ್ ಆಗ್ಲಿ.
ಆಯ್ತು ಆಯ್ತು.
ಈಗ ತಾತ ಸರಿ ಇದ್ರೆ ಅವ್ರಿಗೆ ನ್ಯಾಯ ಸಿಗ್ಬೇಕು, ಅವ್ರ ಮನೆ ಜಮೀನು ಅವ್ರಿಗೆ ಸಿಗ್ಬೇಕು. ತಾತ ಕಡೆ ಲಾಸ್ಟಿಗೆ ಕೇಳ್ತಾ ಇದಾರೆ, ನನಗೆ ಜಮೀನು ಬೇಡಪ್ಪ, ನನ್ ಡೆತ್ ಸರ್ಟಿಫಿಕೇಟ್ ತಂದಿರೋದು ಒಂದು, ಎರಡನೇದಾಗ ನನ್ನ ಜಮೀನು ನಂದು ಅಂತ ತೋರಿಸಿ ಬೇಕಾದ್ರೆ ಅವನೇ ಅನುಭವದಿರಲಿ, ಅವನೇ ಹೊಡ್ಕೊಳ್ಳಿ, ಅವನೇ ಜಮೀನ್ ಬೇಕಾದ್ರೆ ಉಡ್ಕೊಬಿಡ್ಲಿ ಅಂತ ಹೇಳ್ತೀರ ನೀವಲ್ವಾ?
ಮತ್ತೆ ಹೌದೌದು ಹೌದು ಹೌದು, ನ್ಯಾಯ ಹಾಂ,
ನ್ಯಾಯ ಸಿಗ್ಬೇಕು ನಿಮ್ಗೆ. ಜಮೀನ್ ಬೇಕಾದ್ರೆ ಅವನೇ ಹೊಡ್ಕ ತಿನ್ಲಿ, ಏನ್ ಅರ್ಧ ಎಕರೆ ಅವನೇನ್ ಕೋಟ್ಯಾಧೀಶರು ಆಗಲ್ಲ, ಇಲ್ಲ ಬದುಕಿ ಬಾಳ ನೋಡೋಣ.
ಎದುರು ಪಾರ್ಟಿ ಅಪರಾಧಿ ಫಿರ್ಯಾದಿ ಅನ್ನೋರು ಎದುರಿಗೆ ಡೈರೆಕ್ಟಾಗಿ ನ್ಯಾಯ ಪರಿಶೀಲನೆ ಮಾಡಲಿ, ರೆಕಾರ್ಡ್ ಪರಿಶೀಲನೆ ಮಾಡಲಿ.
ಹ್ಮ್
ಆಗ್ಬಿಟ್ರೆ ನಾನು ತಪ್ಪು ಅಂದ್ಬಿಟ್ರೆ ಆ ಗಂಟೆಲಿ ಮತ್ತೆ ತಿರುಗಿ ನೋಡ
ಹ್ಮ್ ಹ್ಮ್ ಹ್ಮ್
ಈ ಥರ ಅನ್ಯಾಯ ದ್ರೋಹ ಸರ್ಕಾರದಿಂದ ಆಗ್ತಾರೆ.
ಏನನ್ನುತ್ತೆ ಈ ಸರ್ಕಾರದ ಬಗ್ಗೆ, ಈ ಅಧಿಕಾರಿಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನನ್ಸುತ್ತ ತಾತ?
ನಾನು ಹೇಳಿದೆ ನೋಡಿ ಮೇಡಮ್, 1942ರಲ್ಲಿ ನಾನು 4ನೇ ಕ್ಲಾಸ್ ಓದಿರೋದು.
ಹ್ಮ್ ಹ್ಮ್
ಈ ನ್ಯಾಯ ನನಗೆ ಹಿಡಿತಾ ಇಲ್ಲ.
ಹ್ಮ್
ನಾನು ವಯಸ್ಸಾಗಿತ್ತೆ ಅಂದರೆ ನನಗೆ ಆಸ್ತಿ ಬೇಡವೆ, ನನ್ನ ಜೀವನಾಂಶ ನಾಲ್ಕಾಗಲು ಇರ್ತಿ ಇರೋದು ಬದುಕಿ ಅದರಲ್ಲಿ ಜೀವನ ಮಾಡ್ತೀನಿ, ನಿನಗೆ ಆಸ್ತಿ ಬೇಡವೆ.
ಹ್ಮ್
ಮಗ ಆಸ್ತಿ ಜೀವನಾಂಶದ ಆಸ್ತಿ ತೋಟ ಬರೆದಿದ್ರೆ ನನ್ನ ಕೈಲಿರೋದು, ಈಗ ಏನು ಮಾಡ್ತೀಯ ಮಾಡ್ಕೋಗು ಅಂತೇಳಿ ನಿರಾಕರಿಸಿಬಿಟ್ಟಿದ್ದಾನೆ.
ಹ್ಮ್
ನಿಜವಾಗಿಯೂ ಇದು ನನ್ನ ಜೀವನಾಂಶಕ್ಕೆ ಇಟ್ಕೊಂಡಿದ್ದೆ, ಇವನು ಅಪಹರಿಸಿದ್ದಾನೆ ಈ ಪಾಪಿ, ಸತ್ತಿದ್ದಾನಂತೇಳಿ ಅರಸೀಕೆರೆ ತಾಲೂಕಿನ ಡೆತ್ ಸರ್ಟಿಫಿಕೇಟ್ ತೊಗೊಂಡು ನನಗೆ ಮೋಸ ಮಾಡ್ತಾರಲ್ಲ ಇವ್ರು.
ಹ್ಮ್
ಸಾಕ್ಷಿ ವಿಟ್ನೆಸ್ ಹೇಳ್ತಾರಲ್ಲ ತಹಸೀಲ್ದಾರ್, ಇವ್ರು ಮ್ಯಾಜಿಸ್ಟ್ರೇಟು ತಾಲೂಕು ಕಚೇರಿಗೆ
ಹ್ಮ್ ಅವರೇ ವಿಟ್ನೆಸ್, ನಿಮ್ ಜಮೀನಿಗೆ ಇವ್ರದ್ದು ಅಲ್ಲ ಅಂತ ಹೇಳಕ್ ಅವರೇ ವಿಟ್ನೆಸ್. ಅವ್ನ್ ಸಾಕ್ಷಿದಾರನ ಕರ್ಸಂಗಿಲ್ಲ, ನಿಮ್ ಎದುರಾಳಿ ಎದುರು ಪಾರ್ಟಿ ಕರ್ಸಂಗಿಲ್ಲ.
ಹೇಳ್ತಾ ಇದೆ. ಕರ್ಸಂಗಿಲ್ಲ, ಎದ್ರ ಪಾರ್ಟಿ ಎದುರಾಳಿ ಎದುರ ಪಾರ್ಟಿ ಕರ್ಸಂಗಿಲ್ಲ.
ಹ್ಮ್
ನಾನು ಇವರೇ ವಿಟ್ನೆಸ್ದಾರರು, ತಾಲೂಕು ಇವರೇ ವಿಟ್ನೆಸ್ದಾರರು.
ತಹಶೀಲ್ದಾರು RIVA ಇವರೇ ವಿಟ್ನೆಸ್ ದಾರರು, ನಿಮ್ ಜಮೀನಲ್ಲ ಅಂತ ಹೇಳಕ್ಕೆ.
ಅವನು ಇವತ್ತಾಗಿ ಪರಿಶೀಲನೆ ಮಾಡೋ ಪಾರ್ಟಿ ಆಫೀಸ್ಗೆ ಯಾವತ್ತೂ ಕರ್ಸಂಗೇ ಇಲ್ಲ.
ನಿಮ್ ಡಾಕ್ಯುಮೆಂಟ್ ಏನ್ ಪರಿಶೀಲನೆ ಮಾಡಂಗಿಲ್ಲ, ಅವನು ನೇನ್ ಕರ್ಸಂಗಿಲ್ಲ. ಹ್ಮ್ ಹ್ಮ್ ಹ್ಮ್
ಇವತ್ತಾಗಿ ಯಾವ ಕೋರ್ಟಿಗೆ, ಯಾವ ಆಫೀಸಿಗೆ, ಯಾವ ಪೊಲೀಸ್ ಸ್ಟೇಷನ್ಗೆ ಆಗಲಿ, ಯಾವ ಇದಕ್ಕೆ ಆಗಲಿ ಕೋರ್ಟಿಗೆ ದಾಖಲೆ ಕೊಟ್ಟೇ ಇಲ್ವಲ್ಲ.
ತಾತ, ನಾನ್ ಹೇಳೋದು, ನೀವ್ ಎಷ್ಟು ವರ್ಷದಿಂದ ಹೋರಾಡ್ತಿದ್ರಿ ಇದು ವಿಚಾರಕ್ಕೆ?
11 ವರ್ಷ ಆಯ್ತು ಇಲ್ಲಿಗೆ.
11 ವರ್ಷದಿಂದ ಈ ತಾತನ ಡಾಕ್ಯುಮೆಂಟ್ ಪರಿಶೀಲನೆ ಮಾಡ್ತಾ ಇಲ್ಲ ಅಂದ್ರೆ ಎಷ್ಟು ತಹಶೀಲ್ದಾರರು ಚೇಂಜ್ ಆಗಿದ್ದಾರೆ, ಎಷ್ಟು DCಗಳು ಚೇಂಜ್ ಆಗಿದ್ದಾರೆ, ಎಷ್ಟು ಮಂತ್ರಿಗಳು ಚೇಂಜ್ ಆಗಿದ್ದಾರೆ.
ಹಾಂ,
ಸರ್ಕಾರವೇ ಬದಲಾವಣೆ ಆಗಿತ್ತು 2 ಸತಿ. ಲಾಸ್ಟ್ ಟೈಮ್ ಬಿಜೆಪಿ ಸರ್ಕಾರ, ಈ ಸಲ ಕಾಂಗ್ರೆಸ್ ಸರ್ಕಾರ ಬಂದಿದೆ.
11 ವರ್ಷ
ನಮ್ಮ ಸರ್ಕಾರಗಳು, ನೀವು ಓಟ್ ಹಾಕಿರ್ತಕ್ಕಂಥ ಜನಪ್ರತಿನಿಧಿಗಳ ನೀವು ನೋಡ್ಕೊಳ್ಳಿ, ನೀವ್ ಎಂತ ಸರ್ಕಾರಗಳಿಗೆ ಓಟ್ ಹಾಕಿದೀರಾ. 95ನೇ ವಯಸ್ಸಲ್ಲಿ ತಾತ ಏನೂ ಮಾಡಕ್ಕಾಗದೆ ನಾವು ಕೂಡ ಈ ಬೆನ್ನು ಬಿದ್ದು DC office, taluk ಕಚೇರಿಗಳನ್ನ ಬೆನ್ನು ಬಿದ್ದು ಹೋರಾಡ್ತಾ ಇದ್ರು ಕೂಡ ನಮ್ಮ ಡಾಕ್ಯುಮೆಂಟ್ಗಳನ್ನೇ ನೋಡಲ್ಲ.
ಪರಿಶೀಲನೆ ಮಾಡಂಗಿಲ್ವಲ್ಲ.
ಕಣ್ಣಲ್ಲಿ ಡಾಕ್ಯುಮೆಂಟ್ ನೋಡ್ತಾರ ತಾತ ಯಾರು?
ಇಲ್ಲ, ಯಾರು ನೋಡಿಲ್ಲ.
DCನೂ ನೋಡಲ್ಲ, ತಹಶೀಲ್ದಾರರು ನೋಡಲ್ಲ.
ಇದು 1994ರಲ್ಲಿ ಸುಳ್ಳು ಪಾಣಿ ಸುಳ್ಳು ಕ್ರಯ ಬರ್ಸಿದ್ದಾನೆ.
ಹ್ಮ್
ಈ ಜಮೀನಲ್ಲಿ ತೋಟದಲ್ಲಿ ಮರ ಗಿಡ ಏನೂ ಇರೋದಿಲ್ಲ, ಇಲ್ಲ ಹಾಳು ಜಮೀನು ಅಂತ ಬರ್ಸಿದಾನಲ್ಲ, ಅದನ್ನು ಪರಿಶೀಲನೆ ಮಾಡಿ ಅಂದರೆ ಅದನ್ನು ನೋಡಂಗಿಲ್ಲ ಪತ್ರ.
ಒಟ್ಟಿಗೆ ಯಾವ್ದನ್ನು ಡಾಕ್ಯುಮೆಂಟ್ ಪರಿಶೀಲನೆ ಮಾಡ್ತಾ ಇಲ್ಲ ಅವರು.
ನೋಡಿ, ಇದು ಎರಡನೇ ನಾನು ಬರ್ಕೊಟ್ಟಿದ್ದೇನಂತೆ. ಇದು ಫೋಟೋ ಯಾರ್ದು, ಇದು ಸೈನ್ ಯಾರ್ದು, ಇದು ಎಂಕ್ವೈರಿ ಮಾಡಿ ನನ್ನಿಂದ ತಿದ್ದುಪಡಿ ಮಾಡಿಸಿ, ಇದರ ರಿಜಿಸ್ಟರ್ ಮಾಡಿಸಿ, ಖಾತೆ ಮಾಡಿಸಿ, ಪೌತಿ ಖಾತೆ ಮಾಡಿಸಿದ್ದಾನೆ.
ಹ್ಮ್ ಹ್ಮ್
ಅಂದ್ರೂ ಇವರು ಬರೀ ಇವ್ರ ಅಪ್ಪನ ಕಾಲದ್ದೇ ಊರೆಲ್ಲ ಹೋಯ್ತು. ಅದಕ್ಕೋಸ್ಕರ ನಮ್ಮ ಮಾಜೂರ್ಗೆ ಹೋಗಿದ್ದು.
ಹ
ಮಾಜೂರಿನಲ್ಲಿ ಊರೆಲ್ಲ ಸುಮಾರು 100 ಜನ ಹೇಳ್ಬಿಡ್ತು.
ಹ್ಮ್
100 ಜನ ಹೇಳ್ಬಿಡ್ತಾವನಿಗೆ ದುಡ್ಡು ಎಷ್ಟು ಬರುತ್ತೆ ಅವನಿಂದ ಅಷ್ಟು ಮಾತು ಹೇಳಿದ್ರೆ ಎಲ್ಲ ಹಿಂಗೆ ಅಂತಾನೆ.
ಅಲ್ಲ, 100 ಅಲ್ಲ 1000 ಜನ ಹೇಳಿ ನಿಮ್ದು ಅಲ್ಲ ಜಮೀನು ಅಂತ, ನಿಮ್ ಡಾಕ್ಯುಮೆಂಟ್ ಪರಿಶೀಲನೆ ಮಾಡ್ಬೇಕಲ್ವಾ? ಆ ಪರಿಶೀಲನೆ ಮಾಡ್ಬೇಕಾದ್ರೆ ಜವಾಬ್ದಾರಿ ಯಾರ್ದು?
ಬ್ಯಾಡ್ವಾ ಅದನ್ನು ಹೇಳ್ತಾನೆ. ಅದೇ 100 ಜನ 1000 ಜನ ಹೇಳಿ ಮಾತು ಪ್ರಕಾರ ಮಾತಿನ ಮಾತಿನ ಮೇಲೆ ಮಾತಿನ ಪ್ರಶ್ನೆ ಬೇಡಿ, ರಿಕಾರ್ಡ್ ಪರಿಶೀಲನೆ ಮಾಡಿ ತರಿಸಿ ಅವನ ರಿಕಾರ್ಡ್.
ಹ್ಮ್
ಅವನ ಮೂಲ ಯಾರ ಪುಟ್ಟಸ್ವಾಮಿ ಶೆಟ್ಟಿ ಜವಗಲ್ಲೊಂದಲ್ಲ, ಅವನ ಮೂಲ ಆ ರಿಕಾರ್ಡ್ ರಿಜಿಸ್ಟರ್ ಮಾಡ್ಕೊಳ್ಬೇಕಾದ್ರೆ ಅವನಲ್ಲಿ ಏನು ಆಧಾರ ಜಮೀನಿಗೂ ಅವನು ನಾನು ಬೇಲೂರವನು, ಅವನು ಅರಸೀಕೆರೆಯವನು.
ಹ್ಮ್ ಹ್ಮ್
ಇಲ್ಲಿ ಕೇರಳಾಪುರದ ಹಳೆಬೀಡು ಹೋಬಳಿ ಜಮೀನು ಖಾತೆದಾರ ಅಂತ ಹೇಳ ಅನ್ನೋದು ಅದೇನು ಡಾಕ್ಯುಮೆಂಟ್ಸ್ ಇತ್ತು ತರಿಸಿ ಅದು ಮಾತಾಡ್ರಿ ಅಂದರೆ ಬರೀ 1000 ಜನದ ಮಾತಿನ ಮೇಲೆ ಸಾಕ್ಷಿ ವಿಟ್ನೆಸ್, ಅದ್ರ ಜೊತೆ ನೀವು ಅಧಿಕಾರಿಗಳು ಸಾಕ್ಷಿಯಾ ವಿಟ್ನೆಸ್?
ಹ್ಮ್
ಹ್ಞೂ, ನಾನು ತೆಗಿಸೇ ಬಿಟ್ಟು ಮೇಡಮ್ ನೆಗಡಕ್ಕೆ
ಯಾರು DC madam ನಗಾಡ್ತಾರೆ ನಿಮ್ಮನ್ನ ನೋಡಿ.
DC
ಪಾಪ 95ನೇ ವಯಸ್ಸಲ್ಲಿ ನೀವು ಅವ್ರನ್ನ ಹುಡುಕ್ಯಂದು ಹೋಗಿ ನ್ಯಾಯ ಕೇಳಿದ್ದಕ್ಕೆ ನಿಗಾಡ್ತಾರೆ.
ಅದು ಯಾತ್ರೆ ಬರ್ತಾ ನೆಗಾಡ್ತಾ ಇತ್ತೋ, ನನಗೆ ಬೇಡ ಮೇಡಮ್, ನಾನು ಸಾಯ್ತೀನಿ ಅಂತ ನನಗೆ ನ್ಯಾಯವೇ ಬೇಡವೇ, ಹಿಂಗು ಜಡಿತಿದ್ನಲ್ಲ, ನನ್ನ ವಯಸ್ಸಾಯ್ತಿ ಅಂತೇಳಿ ನನಗೆ ನ್ಯಾಯವೇ ಬೇಡವೇ, ನಾನು ಸಾಯ್ತೀನಿ ಅಂತೇಳಂದ್ರೆ ನಾನು ಇನ್ನು 4 ದಿವಸಕ್ಕೆ ನನಗೆ ಏನು ಯಾರ ಹತ್ರ ಗಂಜಿ ಕೊಡಲಿ ಹಾಂ ಬರ್ತಾಯಿತ್ತೋ ಸರ್ಕಾರದಿಂದ ಪೆನ್ಷನ್ ಕೊಡ್ತಾರೆ, 1200 ರೂಪಾಯಿ ಕೊಡ್ತಾರೆ,
ಹ್ಮ್ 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 ಹ್ಮ್
ಅದರಲ್ಲಿ ಜೀವನ ನಡೆಸ್ತಾ ಇದ್ದಾರೆ.
ಹ್ಮ್
ಎಲ್ಲ ಹೇಳಿದ್ದಾರೆ, ಮಗನೂ ಬೆಂಬಲ ಕೊಡ್ತಾ ಇಲ್ಲ, ಯಾರೂ ಬೆಂಬಲ ಕೊಡ್ತಾ ಇಲ್ಲ, ಈ ಮುದುಕ ಸಾಯ್ತಾ ಇದ್ದಾನೆ ಅಂತೇಳಿ ತಹಸೀಲ್ದಾರ್ ಎಲ್ಲ ವಿಟ್ನೆಸ್ ಕೊಟ್ಟಿದ್ದಾರೆ DC madam ಮೊದಲಿಗೆ.
ಹ್ಮ್ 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 ಯಾರು ವಿಟ್ನೆಸ್ ಕೊಡ್ಲಿ. ಈಗ ನಿಮ್ ಜಮೀನು ನಿಮ್ ಜಾಗಕ್ಕೆ ನಿಮ್ಗೆ ಡಾಕ್ಯುಮೆಂಟ್ ಇಟ್ಕೊಂಡು ರಿಕಾರ್ಡ್ ಇಟ್ಕೊಂಡಿದ್ರು ಎನ್ಕ್ವೈರಿ ಯಾರು ಮಾಡ್ತಾ ಇಲ್ಲ.
ರಿಕಾರ್ಡ್ ಎಂಕ್ವೈರಿ ಮಾಡೋದು ದಾತ್ರೆ ಯಾರು ಇಲ್ಲ, ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇಲ್ಲ.
ನಮಸ್ಕಾರ. ನೋಡಿದ್ರಲ್ಲ, ಇದು ಬೇಲೂರು ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಘಟನೆ. ಇದು ಒಂದಲ್ಲ, ಇಂಥವು ಸಾವಿರ ಇದಾವೆ. ಆದ್ರೆ ನಾನ್ ಕೇಳ್ತಕ್ಕಂಥದ್ದು, ಅಧಿಕಾರಿಗಳಾದಂಥವ್ರು ಡಾಕ್ಯುಮೆಂಟ್ ಪರಿಶೀಲನೆ ಮಾಡಿ ಇವ್ರು ತಪ್ಪಿದ್ರು ಇವ್ರ ಮೇಲೆ ಕ್ರಮ ತಗೊಳ್ಳಿ, ಇಲ್ಲ ಅವ್ರ ಮೇಲೆ ತಗೊಳ್ಳಿ, ಇಬ್ರ ಮೇಲೆ ಒಬ್ರ ಮೇಲೆ ಕ್ರಮ ತಗೊಬೇಕು.
ತಗೊಳ್ಳಿ,
ನನ್ನ ಅಭಿಪ್ರಾಯ ಕೇಳ್ತಾ ಇರೋದು, ಇಲ್ಲ ತಾತನ ಮೇಲೆ ಕ್ರಮ ತಗೊಳ್ಳಿ, ಇಲ್ಲ ಎದುರಾಳಿ ಮೇಲೆ ಕ್ರಮ ತಗೊಳ್ಳಿ.
ರೆಕಾರ್ಡ್ ಪರಿಶೀಲನೆ ಮಾಡಿ.
ಆದ್ರೆ ಇಬ್ರಲ್ಲಿ ಯಾರನ್ನಾರು ಒಬ್ರನ್ನ ಅಪರಾಧಿ ಮಾಡ್ಬೇಕಲ್ವಾ?
ಹಾಂ
ಈಗ ಮಾಡಿರ್ತಕ್ಕಂಥ ತಪ್ಪಲ್ಲಿ ತಾತನೇ ಅವನ್ ಜಮೀನಿಗೆ ಹೋಗಿದ್ಯಾ, ಅದನ್ನ ಅಪರಾಧಿ ಮಾಡಿ ತಾತನ್ನ.
ಹಾಂ ಹೌದು,
ಇಲ್ಲ ತಾತನ ಜಮೀನಿಗೆ ಅವ್ನ್ ಬಂದನ, ಅವನ್ನ ಅಪರಾಧಿ ಮಾಡಿ. ಎರಡೂ ಕೆಲಸ ಮಾಡದೆ ಇಲ್ಲಿ ತ್ಯಾಪೆ ಆಗ್ತಕ್ಕಂಥದ್ದು DC ಆಫೀಸಿಗೆ, AC ಆಫೀಸಿಗೆ 95ನೇ ವಯಸ್ಸಲ್ಲಿ ತಾತ ತಿರುಗ್ತಾ ಇದ್ರು ಕೂಡ ನ್ಯಾಯ ಸಿಗ್ತಾ ಇಲ್ಲ ಅಂದ್ರೆ ಕರ್ನಾಟಕದಲ್ಲಿ ಇನ್ನೆಂತ ವ್ಯವಸ್ಥೆ ಇದೆ? ಪಾಪ ಆ ತಾತನ ಮಾತಲ್ಲಿ ಹೇಳ್ತಾ ಇದೆ ನನಗೆ ನ್ಯಾಯ ಸಿಗ್ತಾ ಇಲ್ಲ ಅಂತ. ಕರ್ನಾಟಕದಲ್ಲಿ ಯಾವ ಸರ್ಕಾರ ಇದೆ, ಏನ್ ವ್ಯವಸ್ಥೆ ಇದೆ, ಕಂದಾಯ ಸಚಿವರು ಏನ್ ಮಾಡ್ತಿದ್ದಾರೆ, ತಹಶೀಲ್ದಾರ್ ಏನ್ ಮಾಡ್ತಾರೆ, DC ಏನ್ ಮಾಡ್ತಿದ್ದಾರೆ? ಇದೆಲ್ಲ ಜನಸ್ಪಂದನ ಕಾರ್ಯಕ್ರಮನೇ ಸುಳ್ಳ.
ನಾಮಕ ವಸ್ತಿಗೆ ಕಣ್ಣೀರು ಒರೆಸ್ತಕ್ಕಂಥ ಕಾರ್ಯಕ್ರಮ ಅಂತ ನಾನು ಹೇಳ್ತೀನಿ. ಜನಸ್ಪಂದನ ಕಾರ್ಯಕ್ರಮದಲ್ಲೂ ಕೂಡ ಎಲ್ರಿಗೂ ನ್ಯಾಯ ಸಿಗಲ್ಲ, ಎಲ್ರಿಗೆಲ್ಲ ಒಬ್ರಿಗೂ ನ್ಯಾಯ ಸಿಗಲ್ಲ. ಸಿಗ್ದವ್ರು ಯಾರು ಇದ್ರೆ ಕಮೆಂಟ್ ಮಾಡಿ, ನನಗೆ ನ್ಯಾಯ ಸಿಕ್ಕಿದೆ, ಜನಸ್ಪಂದನ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ನಾನು ಅರ್ಜಿ ಕೊಟ್ಟೆ, ನನ್ಗೆ ಅಲ್ಲಿ ನ್ಯಾಯ ಸಿಕ್ಕಿದೆ ಅನ್ನೋರು ಕಮೆಂಟ್ ಮಾಡಿ ಕೆಳಗಡೆ, ನಾನು ಹೋಗಿದ್ದೀನಿ, ನಾನು ಜನಸ್ಪಂದನ ಕಾರ್ಯಕ್ರಮದಲ್ಲಿ ನ್ಯಾಯ ಸಿಕ್ಕಿದೆ ಅಂತ. ದಯವಿಟ್ಟು ಈ ವಿಡಿಯೋನ ಎಷ್ಟು ಶೇರ್ ಮಾಡಬೇಕು ಅಂದ್ರೆ CM Siddaramaiah ಅವ್ರಿಗೂ ಸಿಗಬೇಕು, ಅವ್ರಿಗೆ ಸಿಗ್ಬೇಕು ಈ ವಿಡಿಯೋ CM ಸಿದ್ದರಾಮಯ್ಯನವ್ರಿಗೆ. ನಾನು ಟ್ಯಾಗ್ ಮಾಡ್ತೀನಿ ಇವತ್ತು. ಇಷ್ಟು ದಿವಸ ನಾವು ಬಡ್ಕೊಂಡ್ ಬಡ್ಕೊಂಡ್ ಸಾಕಾಗೋಯ್ತು, ಇನ್ನೇನಿದ್ರು ಇದಕ್ಕೆ ಹೋಗ್ಬೇಕು ಬೆಂಗಳೂರಿಗೆ, ಬೆಂಗಳೂರು ವಿಧಾನಸೌಧ ಹೋಗಿ ಕುತ್ಕೊಬೇಕಷ್ಟೇ.
ನಂದೇನಿಲ್ಲ.
ಇಲ್ಲಿ AC DC ಆಫೀಸಲ್ಲಿ ಎಲ್ಲೂ ನ್ಯಾಯ ಸಿಗಲ್ಲ ಬೇಲೂರು ತಾಲೂಕಿನಲ್ಲಿ. ನಾನು ಹೇಳ್ತಾ ಇರೋದು ತಾತನೇ ಹೇಳ್ತಾ ಇದೆ. ಇಷ್ಟೊಂದು ವ್ಯವಸ್ಥೆ ಹದಗೆಟ್ಟು ಬಿಟ್ರೆ ಏನು ಹೇಳಕ್ಕಾಗಲ್ಲ. 95ನೇ ವಯಸ್ಸಲ್ಲಿ ಒಬ್ಬ ವೃದ್ಧರಿಗೆ ನೀವು ಅವ್ರ ಮನೇಲಿ ಕೂತು ಅವ್ರಿಗೆ ಕೆಲಸ ಮಾಡಿಸ್ಕೊಡ್ಬೇಕಾಗಿತ್ತು ಪಾಪ. ಅಂತವ್ರು ನಿಮ್ ಬಡ್ಡಿಗೆ ಬಂದ್ರು ಕೆಲಸ ಮಾಡಿಸ್ಕೊಡ್ತಾ ಇಲ್ಲ ಪಾಪ, ಹೌದು ಅಂತ ನೆಗಾಡ್ತಾ ಇರ್ತಾತ.
ಹೌದು ಹೌದು ಹೌದು
ನಿಮಗ್ ನಾಚಿಕೆ ಆಗ್ಬೇಕು ಕಣ್ರಪ್ಪ.
ಹೌದು.
ಧನ್ಯವಾದಗಳು ಸ್ನೇಹಿತರೆ, ಇದು ವಿಡಿಯೋ ಶೇರ್ ಮಾಡಿ.